ನೋಡಿ ಫ್ರೆಂಡ್ಸ್, ಲಗೇಜ್ ಎಲ್ಲ ರೆಡಿ ಆದ್ವು ನಮ್ಮ. ನೋಡಿ, ನಮ್ಮ ಲಗೇಜ್ ಅವತಾರ ಆಗಿರೋದು. ಹೋಗೋ ಟೈಮ್ನಾಗ ಜಿಪ್ ಕಿತ್ಬಿಡ್ತು. ಏನೋ ಮಾಡಿ ಏನೋ ಸುಮ್ಮನೆ ಕಟ್ಟೀವಿ ಈಗ. ಅದೇನು ಗಾಡಿ ಗಿಡದಲ್ಲ ನಡೀತೈತೆ ಅಂತಂದೇಳಿ ಹೆಂಗಾಗೈತಿ. ಲಗೇಜ್ ಎಲ್ಲ ಪ್ಯಾಕ್ ಆದವು. ಈಗ ಎಲ್ಲಿಗೆ ಹೋಗ್ತೀವಿ, ಏನು ಏನಪ್ಪ ಇವ್ರು ಮತ್ತೆ ಟ್ರಿಪ್ ಮಾಡಕ್ಕೆ ಕುಂತಾರ ಅಂತ ಯೋಚನೆ ಮಾಡ್ತಾಯಿದ್ದೀರಲ್ಲ, ಹೌದು ಮತ್ತೆ ಟ್ರಿಪ್ ಮಾಡ್ತಾಯಿದ್ದೀವಿ. ಆದರೆ ಎಲ್ಲಿಗೆ, ಯಾವ ಪ್ಲೇಸು ಏನಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ ಫಸ್ಟಿಗೆ ನಮ್ಮ ಪಯಣ ತವ್ರ ಮನೆಗೆ. ಈಗ ನಾವು ಈಗ ನೋಡ್ರಿ ಆಗಲೇ 6:30 ಆಯ್ತು ಸಾಯಂಕಾಲ. ಈಗ ಹೋಗ್ತಾ ಇದ್ದೀವಿ ಬಸ್ ಸ್ಟ್ಯಾಂಡಿಗೆ. ಎಷ್ಟು ಗಂಟೆಗೆ ಹಡಗಲಿ ಮುಟ್ತೀವಿ ಏನಂತ ನೋಡೋಣಂತೆ ಬನ್ನಿ.
Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಈಗ ನೋಡಿ, ನಾವೀಗ ಚೆನ್ನಮ್ಮ ಸರ್ಕಲಿಗೆ ಬಂದ್ವಿ. ಈಗ ಇಲ್ಲಿಂದ ಬಸ್ನಾಗ ಇದೀವಿ. ಈಗಾಗಲೇ ಬಸ್ನಾಗ ಹೋಗ್ತಾ ಇದ್ದೀವಿ ಗದಗ ಬಸ್ಸಿಗೆ. ಅಲ್ಲಿಂದ ನಮಗೆ ಹಡಗಲಿ ಬಸ್ ಸಿಗ್ತದೋ ಇಲ್ಲ ಅಂತ ನೋಡಬೇಕು. ಬೆಂಗಳೂರು ಬಸ್ ಎಲ್ಲಿ ಮಿಸ್ ಆಕತ್ತೋ ಅಂತ ಡೌಟ್ ಐತಿ. ಏನೇನು ಆಗ್ತೈತೆ ನೋಡೋಣ ಬನ್ನಿ ಫ್ರೆಂಡ್ಸ್, ಹೋಗೋಣ ಈಗ ಗದಗ ಫಸ್ಟು. ನಿಮಗೆ ಒಂದು ವಾರ ಆಯಿತು ಯಾವ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ತೋರ್ಸೋಕ್ಕಾಗಲಿಲ್ಲ. ಯಾಕಂದರೆ ಟ್ರಿಪ್ನಲ್ಲಿ ಬ್ಯುಸಿಯಾಗಿದ್ವಿ. ಈಗೆಲ್ಲ ಟ್ರಿಪ್ ಮುಗ್ಸ್ಕೊಂಡು ಬಂದಮೇಲೆ ಈಗ ಬ್ಲಾಗ್ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ಇದು ಫಸ್ಟ್ನೇ ಬ್ಲಾಗು. ಎಲ್ಲಿಗೆ ಹೋಗ್ತೀವಿ, ಏನೇನಿಲ್ಲ ಅಂತಂದೇಳಿ, ಎಲ್ಲಿ ಏನೇನಂತ ಎಲ್ಲ ತೋರಿಸ್ತೀನಿ, ಏನೇನು ಮಾಡ್ತೀವಿ ಏನಿಲ್ಲ ಅಂತಂದೇಳಿ. ಈಗ ನೋಡಿ, ಗದಗದಿಂದ ಯಾಕೋ ಇವತ್ತು ಲೇಟ್ ಆಯ್ತಂತ. 8 ಗಂಟೆಗೆ ಬರೋ ಬಸ್ಸು 9 ಗಂಟೆಗೆ ಬಂದು ನಮಗೆ ಪುಣ್ಯಕ್ಕೆ ಸಿಕ್ತು ಬಸ್ಸು. ಗದಗದಿಂದ ಈಗ ಹಡಗ್ಲಿಗೆ ಹೋಗ್ತಾ ಇದ್ದೀವಿ. ಫುಲ್ಲು ರಶ್ ಅಂದರೆ ರಶ್ಶು. ನನಗೆ ಒಂದು ಕಡೆ ಸಿಕ್ಕತ್ತಿ, ನಮ್ಮ ಮನೆಯವ್ರಿಗೆ ಒಂದು ಕಡೆ ಸಿಕ್ಕತ್ತಿ ಸೀಟು. ಅದ್ರಾಗ ಹೋಗ್ತಾ ಇದ್ದೀವಿ.
ಹೌದಾ, ಹಚ್ಚಿದ್ಲು.
ಈಗ ನೋಡಿ ಫ್ರೆಂಡ್ಸ್, ಹಡಗಲಿಗೆ ಬಂದ್ವಿ ನಾವು.
ಹೊಂಟೀರ, ಎಲ್ಲಿದ್ದೀರಿ ಅಂದ.
ಹಡಗಲಿಗೆ ಬಂದಾಗ 10:30 ಹಿಂಗೆ ಆಗಿತ್ತು. ನಾವು ಬಂದಾಗ ಬೇಗನೆ ಬಂದ್ವಿ.
ಹಿಂಗವ ಮತ್ತೆ ಅಡುಗೆಗೆ ಹೊಂಟೀವಿ ಅಂತ ಹೇಳಿದೆ.
ಆದರೂ ಎಲ್ಲರೂ ಊಟ ಮಾಡಿದ್ವಿ. ಊಟ ಮಾಡಿ ಮೇಲ್ಗಡೆ ಬಂದಿದ್ದೀವಿ ಮಲ್ಕೊಳಕ.
ಹೌದು ಬಿಡು, ನಿಜ ಅದೇನು.
ಇದು ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಈಗ ಚಪಾತಿ ಪಲ್ಯ ಅದೆಲ್ಲ ಮಾಡ್ತಾಯಿದ್ದೀವಿ. ಈಗ ಊರಿಗೆ ಹೋಗ್ಬೇಕು, ಮಧ್ಯಾಹ್ನ ಕಡೆ ಈಗ ಟ್ರಿಪ್ಪಿಗೆ ಹೋಗೋದು. ಹಂಗಾಗಿ ಎಲ್ಲ ಬಾಕ್ಸಿಗೆಲ್ಲ ಒಂದಿಟ್ಟು ಮಾಡ್ಕೊಳ್ಳೋಣ ಅಂತ ಅಡುಗೆ ಮಾಡ್ತಾಯಿದ್ದೀವಿ. ಊಟಕ್ಕೆ ಮತ್ತು ಬಾಕ್ಸಿಗೆ ಎರಡು ಆಕತೆ ಅಂತಂದೇಳಿ ಈಗ ಎಲ್ಲರೂ ಅಲ್ಲಿ ಕೆಲಸದಲ್ಲಿ ಬ್ಯುಸಿಯಾಗಿದ್ದೀವಿ ಅಷ್ಟರು.
Mummy, mummy.
ಹೌದು.
ಆತು.
ಅಲ್ಲಿ ಮಾಮನ್ ತೆಗಿ, ಮಾಮನ್.
ಅವ್ರ ಕಡೆ ಯಾವ್ಯಾವ ತಗೊಂತಾರ ಅನ್ನೋದು ಗೊತ್ತಿಲ್ಲ ನನಗೆ.
ನೀವು ಎಲ್ಲ ಉಲ್ಟಾ ಪಲ್ಟಾ ತಗೊಂಡ್ಬಿಡ್ತಾರ.
ಒಂದ್ಸತಿ ಹೇಳ್ಕೊಡ್ಬೇಕು ತಂಗಿ.
ಮತ್ತೆ ಹೊರಗ.
ದಿನ ಈ ಕಡೆ ಕೊಟ್ಟಿದ್ನಲ್ಲ ಇಲ್ಲಿ.
ಓಯ್ ಹೊರ.
ಈ ಚೀಲದಾಗ.
ಅತ್ತೆ.
ಹೌದು ಬಿಡು. ಇದನ್ನ ಉಂಡಿ ನೋಡಿ ತಿನ್ಸಿ ಭಾಳ ಆಗೈತೆ ಅನ್ಸುತ್ತೆ.
ಚೀಲ ನೋಡಿಲ್ಲ ಎಷ್ಟು
ಕೆಜಿ ಅಡಿಕೆ ತಮ್ಮ ಅನ್ಬೇಕು ಅವ್ರಿಗೆ.
ಚೀಲ.
ಇಲ್ಲ ನೋಡಲ್ಲ.
ಇಲ್ಲಿ ನೋಡಿ ಇಲ್ಲಿ.
ನಿಮ್ಮ ಅಜ್ಜನ ಪೂಜೆ ಮಾಡಿದಿಲ್ಲ?
ಇಲ್ಲ.
ಅಜ್ಜನ್ ಮಾಡ್ತಿದ್ದಿಲ್ಲ. ಉಳ್ಳಿದ್ದಿಲ್ಲ.
ಅತ್ತಿ.
ಹುಳಿ
ಅತ್ತಿ, ನೋಡಿಲ್ಲ.
ಅವ್ರ ಅಜ್ಜನ್ ನೋಡಲ್ಲಿ.
ಇವು ಚಾಕು ಒಯ್ಯ.
ಇದು ಮುಂದಿದು.
ಅವಲಕ್ಕಿಗೆ ಉಂಡೆ. ಡಬ್ಬಿ ತೆಗೆದು ಕವರ್ನ ಹಾಕಿ.
ಅಮ್ಮಿ, ನಾ ಮಾಡಕತ್ತೀನಿಲ್ಲ. ಕೆಡ್ಸೈತಿ.
ಸಾಕು, ಬಂದ್ ಮಾಡಿ.
ನೋಡಿ, ಇನ್ನೂ ಮಾಡಿದ್ರೆ ಇನ್ನೂ ದೊಡ್ಡ ಹೋಕ್ಕವು, ಅದಕ್ಕೆ ಹೇಳೋದು ನಾನು. ಚಪಾತಿ.
ಹಿಂಗೆ ಎಟ್ಟು ತಗೊಳ್ಳೋಣ ನೋಡಿ ತೀರ.
ಬ್ರಷ್ ಇಟ್ಕೊ.
Good luck.
ಒಳ್ಳೆ.
ಗುಂಗಾಡಿ ಒಳಗೆ ಬಂದ್ರೆ ಗುಡ್ ಲಕ್.
ಅದು ಆಂಜನೇಯಂದು ಇದು ಅದು. ಅದನ್ನ ಸಾಯಿಸಿದ್ರ ಎಣ್ಣೆ ಹಾಕ್ತಂಗಂತ ಆಂಜನೇಯಂಗ.
ಸಾಯಿಸಿದ್ರ?
ಹ್ಮ್.
ಆದ್ರೆ ಅದು ಗುಡ್ ಲಕ್ ಅಂತ.
ಅತ್ತಿ.
ಅಂದ್ರೆ ಊಟಕ್ಕೆ.
ನೋಡಿ ಫ್ರೆಂಡ್ಸ್, ಇವರು ಎಲ್ಲರೂ ಬಂದ್ರು ಈಗ ಮಂಜಣ್ಣರ ಮನೆ ಫ್ಯಾಮಿಲಿಯವರು. ಈಗ ನಾವು ಎಲ್ಲ ಅಡುಗೆ ಎಲ್ಲ ಆಯಿತು, ಈಗೆಲ್ಲ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ ಮಾಮ ಅವರೆಲ್ಲ ಸೇರಿ. ಈಗೆಲ್ಲ ಪ್ಯಾಕಿಂಗ್ ಆದ ತಕ್ಷಣ ನಾವು ಎಲ್ಲ ಈಗ ರೆಡಿಯಾಗಿ ಹೋಗೋದೀಗ ಟ್ರಿಪ್ಪಿಗೆ ರೈಟ್ ಹೇಳೋದು. ಈಗೆಲ್ಲ ಪ್ಯಾಕಿಂಗ್ ತಯಾರಿ ನಡ್ದೈತಿ. ಎಲ್ಲ ಅಡುಗೆದು ಅಲ್ಲಿ ಅಡುಗೆ ಮಾಡೋಕೆ ಸಾಮಾನು ಬೇಕಲ್ಲ, ಅವೆಲ್ಲ ಇಟ್ಕೊತಾ ಇದ್ದೀವಿ. ಎಲ್ಲ ಅಡುಗೆ ಟಿಫನ್ ಮಾಡ್ಕೊಂಡು ಹೋಗೋದು ಅಂದ್ಕೊಂಡಿದ್ದೀವಿ. ಅವನ್ನೆಲ್ಲ ಪ್ಯಾಕ್ ಮಾಡ್ತಾ ಇದ್ದಾರೆ. ಈಗ ಇಷ್ಟು ಪ್ಯಾಕ್ ಆದಮೇಲೆ ನಾವು ಎಲ್ಲ ಡ್ರೆಸ್ ಹಾಕೊಂಡು ಎಲ್ಲ ರೆಡಿಯಾಗಿ ಈಗ ಹೊರಟು ಬಿಡೋದು ಪಿಕ್ನಿಕ್ ಟ್ರಿಪ್ಪಿಗೆ. ನೋಡಿ ಫ್ರೆಂಡ್ಸ್, ಈ ವಿಡಿಯೋನ ಈಗ ಎಂಡ್ ಮಾಡ್ತೀನಿ. ಈಗ ಟ್ರಿಪ್ ಹೋಗೋವರೆಗೆ ಏನೇನು ತಯಾರಿತ್ತು, ಎಲ್ಲಿಂದ ಯಾರ್ಯಾರು ಬಂದರು, ಯಾರ್ಯಾರೆಲ್ಲ ಸೇರ್ಕೊಂಡ್ವಿ, ಎಲ್ಲಿ ಸೇರ್ಕೊಂಡ್ವಿ, ಏನೇನು ಮಾಡಿದ್ವಿ ಅಂತ ಈ ಬ್ಲಾಗ್ನ ಹಾಕ್ತೀನಿ. ಟ್ರಿಪ್ಪಿನ ಬ್ಲಾಗ್ನ ನೆಕ್ಸ್ಟ್ ವೀಡಿಯೋದಾಗ ಹಾಕ್ತೀನಿ. Bye friends. ಇದೆ ನೋಡಿರಿ TT ಗಾಡಿ, ನಾವು ಹೋಗೋಂಥ ಗಾಡಿ. ಬನ್ನಿ ಈಗ ಹೋಗೋಣ. ನೆಕ್ಸ್ಟ್ ಬ್ಲಾಗ್ನಾಗೆಲ್ಲ ಎಲ್ಲ ತೋರಿಸ್ತೀನಿ.